ಕೃಷಿ ವಿಶ್ವವಿದ್ಯಾಲಯದಿಂದ ರಾಯಚೂರಿನಲ್ಲಿ ಆಯೋಜಿಸಿರುವ ಕೃಷಿ ಮೇಳದ ಎರಡನೇ ದಿನದ ಕಾರ್ಯಾಗಾರಕ್ಕೆ ಕೃಷಿ ಸಚಿವ ಎನ್. ಚೆಲುವರಾಯಸ್ವಾಮಿ ಇಂದು ಚಾಲನೆ ನೀಡಿದರು. ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಶರಣಪ್ರಕಾಶ ಪಾಟೀಲ್, ಸಚಿವ ಎನ್ಎಸ್ ಬೋಸರಾಜು, ಶಾಸಕ ಬಸವನಗೌಡ ದದ್ದಲ್, ಕೃಷಿ ವಿಶ್ವವಿದ್ಯಾಲಯದ ಕುಲಪತಿ ಎಂ ಹನುಮಂತಪ್ಪ, ವಿಧಾನಪರಿಷತ್ ಸದಸ್ಯ ವಸಂತಕುಮಾರ್, ಕೃಷಿ ವಿಶ್ವವಿದ್ಯಾಲಯ ಆಡಳಿತ ಮಂಡಳಿ ನಿರ್ದೇಶಕ ಬಸನಗೌಡ ಬ್ಯಾಗವಾಟ, ವಿಸ್ತರಣಾ ನಿರ್ದೇಶಕ ಡಾ ಎನ್ ಶಿವಶಂಕರ್ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ವೇಳೆ ಕೃಷಿಯಲ್ಲಿ ಉತ್ತಮ ಸಾಧನೆ ಮಾಡಿದ ಮಹಿಳೆಯರು ಮತ್ತು ರೈತರನ್ನು ಸನ್ಮಾನಿಸಲಾಯಿತು.
ಜೊತೆಗೆ ರಿಸರ್ಚ್ ಹೈ.
ತರಕಾರಿಗಳಿಂದ ತಯಾರಿಸಿದ ಹಲವು ಮಾದರಿಯ ವಸ್ತು ಪ್ರದರ್ಶನ ಏರ್ಪಡಿಸಲಾಗಿತ್ತು.
ಇವತ್ತು ಕೃಷಿ
ಬಳಿಕ ಎನ್. ಚೆಲುವರಾಯಸ್ವಾಮಿ, ಆಧುನಿಕ ತಂತ್ರಜ್ಞಾನ ಬಳಸಿ ಕೃಷಿ ಉತ್ಪಾದನೆ ದ್ವಿಗುಣಗೊಳಿಸುವ ಬಗ್ಗೆ ಮೇಳದಲ್ಲಿ ರೈತರಿಗೆ ಮಾಹಿತಿ ನೀಡಲಾಗುವುದು. ಸರ್ಕಾರ ರೈತರಿಗೆ ಅನುದಾನ ಬಿಡುಗಡೆಗೊಳಿಸಲಾಗುತ್ತಿದ್ದು, ರೈತರು ಅದನ್ನು ಬಳಸಿಕೊಂಡು ಹೊಸ ತಂತ್ರಜ್ಞಾನ ಅಳವಡಿಸಿಕೊಳ್ಳುವ ಮೂಲಕ ರಾಜ್ಯದಲ್ಲಿ ಕೃಷಿ ಉತ್ಪನ್ನ ಹೆಚ್ಚಿಸಬೇಕು ಎಂದರು.
ಹತ್ತಿಯನ್ನು ಬೆಳೀತಕ್ಕಂಥದ್ದು, ಅದು ಬಿಟ್ಟರೆ ನಾವು ತೂರನ್ನು ಮಾಡ್ ತೂರನ್ನು ಬೆಳೀತಕ್ಕಂಥದ್ದು, ಅದನ್ನು ಬಿಟ್ಟರೆ ಮೆಕ್ಕೆಜೋಳವನ್ನು ಬೆಳಿತೀವಿ. ಈ ಥರದ್ದೆಲ್ಲ ನಾವು ಬಹುಶಃ ಪ್ರಗತಿಪರ ರೈತರ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಿರುತ್ತೆ.
ಇಡೀ ದೇಶದಲ್ಲಿ
ಡಾ ಶರಣಪ್ರಕಾಶ ಪಾಟೀಲ್, ರೈತರ ಸಮಸ್ಯೆಯನ್ನು ಪರಿಹರಿಸುವ ನಿಟ್ಟಿನಲ್ಲಿ ಸರ್ಕಾರದಲ್ಲಿ ಒತ್ತು ನೀಡುತ್ತಿದ್ದು, ಜೊತೆಗೆ ನೀರಾವರಿ ಕೃಷಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದರು.
ಬಹಳ ಪ್ರಗತಿಪರರು ಮತ್ತು ನೀರಿನ ಬಳಕೆ ಬಹಳ ಜಾಣ್ಮೆಯಿಂದ ಮತ್ತು ಅದನ್ನು ಸಂಪೂರ್ಣವಾಗಿ ಒಂದು ಹನಿ ನೀರು ಪೋಲಾಗದೆ ರೀತಿಯಲ್ಲಿ ಆ ನೀರನ್ನು ಬಳಕೆ ಮಾಡ್ತಕ್ಕಂಥ ಒಂದು ಬಹಳ ಪ್ರಗತಿಪರವಾಗಿರ್ತಕ್ಕಂಥ ರೈತರು ನಮ್ಮ ರಾಯಚೂರು ಜಿಲ್ಲೆಯ ರೈತರು.
ಆಮೇಲೆ ಅಗ್ರಿ
ರೈತ ಚನ್ನಬಸಯ್ಯ ಸ್ವಾಮಿ, ಕೃಷಿ ಕ್ಷೇತ್ರದಲ್ಲಿ ರೈತನ ಬೆಳವಣಿಗೆ ಕುರಿತು ಮೇಳದಲ್ಲಿ ಸಾಕಷ್ಟು ಮಾಹಿತಿ ನೀಡಲಿದ್ದು, ಪ್ರತಿಯೊಬ್ಬ ರೈತನೂ ಇದರ ಸದುಪಯೋಗ ಪಡೆಯಬೇಕು ಎಂದು ಹೇಳಿದರು.
ನಿಮಿಷದಾಗ ಮರ್ತು ಬಿಡ್ತೀವಿ. ನಮಗೆ ಕೃಷಿ ಸಲಹೆಗಳು ಏನಿದಾವೆ ಅವನ್ನ ನೋಡಿದ್ವಿ. ಇದು ಭಾಳ ಒಳ್ಳೆಯ ಸರ್ಕಾರ, ಭಾಳ ಒಳ್ಳೆಯ ಪ್ರಯೋಜನ ಇದು ರೈತರಿಗೆ ಮಾಡೋದು. ಇಂಥವು ಮೇಳಗಳು ಹೆಚ್ಚು ಹೆಚ್ಚು ಆಗ್ಬೇಕು, ತಾಲೂಕು ಲೆವೆಲ್ ಆಗ್ಬೇಕು ಇನ್ನು.
ಜೀವಾಮೃತ ಮಾಡ್ಕೋತೀವಿ.
ಮತ್ತೊಬ್ಬ ರೈತ ಬಸವರಾಜ್ ಪಾಟೀಲ್, ಎರೆಹುಳುವಿನಿಂದ ಗೊಬ್ಬರ ತಯಾರಿ ಕುರಿತು ಮೇಳದಲ್ಲಿ ಮಾಹಿತಿ ಪಡೆದು ಕೃಷಿಗೆ ಬೇಕಾದ ಅಗತ್ಯ ಗೊಬ್ಬರವನ್ನು ತಾವೇ ತಯಾರು ಮಾಡಿಕೊಳ್ಳುತ್ತಿದ್ದೇವೆ ಎಂದು ಹೇಳಿದರು.
ಜೀವಾಮೃತ ಮಾಡ್ಕೊಂಡು ಏನದ ಪೆಪ್ಪರ್ಗಳಿಗೆಲ್ಲ ಇದು ಮಾಡ್ಕೋತೀವಿ. ವೇಸ್ಟ್ ಡಿ ವೇಸ್ಟ್ ಡಿಕಂಪೋಸರ್ನು ನಾನು ಯೂಸ್ ಮಾಡ್ತೀವಿ. ಎರೆಹುಳ ತೊಟ್ಟಿ ಇರುತ್ತೆ ನಮ್ಮಲ್ಲಿ, ಎರೆಹುಳ ಗೊಬ್ಬರ ಮಾಡ್ಕೋತೀವಿ. ನಮ್ಮ ಹೊಲ್ದಾಗ ಬರೋಂಥ ಕಸ ಏನದ ನಾವು ಇದು ಮಾಡ್ಕೊಂಡು ಏನದ ನಮ್ಮ ಎರೆಹುಳ ತೊಟ್ಟಿಗೆ ಹಾಕ್ಕೊಂಡು ಏನದ ಎರೆಹುಳನೂ ನಾವು ಗೊಬ್ಬರನೂ ಉತ್ಪತ್ತಿ ಮಾಡ್ಕೋತಿದ್ವಿ. ನಮ್ಗೆ ಏನದ ನಮ್ಮ ಹೊಲಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟೆಲ್ಲ ನಾವು ನಮ್ಮ ಹೊಲಕ್ಕೆ ಉಪಯೋಗ ಮಾಡ್ಕೋತಾ ಇದ್ವಿ.